ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿಗಳ ಸ್ಥಾನವನ್ನು ಅಲಂಕರಿಸುವಂತವರು ಮತ್ತೆ ಅವರು ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ ಹೆಣ್ಮಕ್ಳು ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪುವಂತ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂತ ಸಂಸ್ಕಾರ ನಮ್ಮ ಹೆಣ್ಮಕ್ಳಲ್ಲಿ ಇಲ್ಲ ಅಂತ ಹೇಳ್ತೀನಿ ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಳು ಬಹಳ ಸ್ವಾಭಿಮಾನದಲ್ಲಿ ಬದುಕುವಂತ ಹೆಣ್ಮಕ್ಳು ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದೇ ಆದದ ಒಂದು ರೀತಿ ನೀತಿ ಜವಾಬ್ದಾರಿ ನ ಮೈಗೂಡಿಸ್ಕೊಂಡಿರ್ತಾರೆ ಅದರಲ್ಲಿ ಹೆಣ್ಮಕ್ಳು ಬಗ್ಗೆ ನಾವ್ ಯಾರೇ ಮಾತಾಡಿದ್ರು ಕೂಡ ಒಂದ್ ಸತಿ ಎಲ್ಲ ಎರಡು ಸತಿ ಯೋಚನೆ ಮಾಡ್ಬೇಕಾಗತ್ತೆ ಹಳ್ಳಿ ಗಾರ್ಡ್ ನಲ್ಲಿರುವಂತ ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿ ಇರುತ್ತೆ ಏನ್ ಕಷ್ಟ ಸುಖಗಳು ಇರುತ್ತೆ ನಾವು ಆ ಕಷ್ಟ ಸುಖಗಳನ್ನ ಯಾವ ತರ ನೋಡ್ತಾ ಇದೀವಿ ಅಂತಂದಾಗ ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂತಹ ಹೆಣ್ಮಕ್ಳು ನಗರ ಭಾಗದಲ್ಲಿರುವಂತಹ ಹೆಣ್ಮಕ್ಳನ್ನ ಬಹಳ ಗೌರವಾಗಿಯೇ ನೋಡ್ತಾ ಇದೆ ಯಾವುದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂತ ಒಂದು ದೂರದೃಷ್ಟಿ ಬಿಟ್ಟರೆ ಹೆಣ್ಮಕ್ಳು ಎಲ್ಲ ಹೋಗ್ತಾರೆ ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಹೆಣ್ಮಕ್ಳಿಗೆ ಕೊಟ್ಟಿದ್ದೀವಿ ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ ಇನ್ನೆಲ್ಲೂ ಹೋಗ್ತಾ ಇಲ್ಲ ಬಸ್ ಫ್ರೀ ಕೊಟ್ಟಿದ್ದೀವಿ ಹೆಣ್ಮಕ್ಳು ಯಾರೇ ಆಗಲಿ ಯಾವ ವಯಸ್ಸಿನೇ ಹೆಣ್ಮಗು ಆಗ್ಲಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದ್ದಾರೆ ಬಸ್ ಫ್ರೀ ಇದ್ರೆ ಅಂದ್ರೆ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ ಇಲ್ಲ ಎಲ್ಲರೂ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ ಗಾರ್ಮೆಂಟ್ಸ್ಗೂ ಇನ್ನೊಂದ್ ಕಡೆ ಹೋಗ್ತಾ ಇದಾರೆ ಇಂಥದಕ್ಕೆ ಉಪಯೋಗ ಮಾಡ್ಕೊಂತಾರೆ ನೂರಲ್ಲಿ ನೂರು ಪರ್ಸೆಂಟ್ ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸುಖಕ್ಕೆ ಮನೆಯಲ್ಲೇ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ ಮನೆಯಲ್ಲಿ ಒಬ್ರು ದುಡಿತಾ ಇನ್ನೂ ಒಂದ್ ಜೊತೆ ಅವ್ರ ಮನೆಯಲ್ಲಿ ಹೆಣ್ಮಗುನು ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು ರಕ್ಷಣೆ ಮಾಡೋದು ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಾಗುವಂತ ಕಾಂಟ್ರಿಬ್ಯೂಷನ್ ಹೆಣ್ಮಗು ಮಾಡ್ತಾಳೆ ಹೆಣ್ಮಕ್ಳ ಬಗ್ಗೆ ಹವೇ ಹೇಳಿರುವಂತ ಸ್ಟೇಟ್ಮೆಂಟ್ ಹೆಣ್ಮಕ್ಳು ಸಭ್ಯರು ಗೌರವಸ್ಥರು ಒಂದು ಕುಟುಂಬಕ್ಕೆ ಆ ಹೆಣ್ಮಗು ಕಣ್ಣಾಗಿರ್ತಾಳೆ ಒಂದು ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾಳೆ ಒಂದು ಕುಟುಂಬ ಏನಾದ್ರೂ ದಾರಿ ತಪ್ಪೋ ಅಂತ ಹೆಣ್ಮಕ್ಳು ಹಳ್ಳಿಗಾಡ್ನಲ್ಲೂ ಇಲ್ಲ ನಗರ ಭಾಗದಲ್ಲೂ ಇಲ್ಲ ಜಾಸ್ತಿ ಕಷ್ಟ ಬಿದ್ದು ಹೆಣ್ಮಕ್ಳು ಒಂದು ಮನೆ ಗೌರವ ಉಳಿಸ್ತಾರೆ ಒಂದು ಕುಟುಂಬನ ಕಾಪಾಡ್ತಾರೆ ಯೋಚನೆ ಮಾಡುವಾಗ ಒಂದು ಪದೇ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡಬೇಕಾಗತ್ತೆ ಇಡೀ ಹೆಣ್ಮಕ್ಳನ್ನ ಹಳ್ಳಿಯಲ್ಲೇ ಇರಲಿ ನಗರ ಭಾಗದಲ್ಲೇ ಇರಲಿ ಒಂದು ಯಾವುದೋ ಒಂದು ಸಾವಿರ ಎರಡು ಸಾವಿರ ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೆಯನ್ನ ರಕ್ಷಣೆ ಮಾಡ್ತಾರೆ ಆ ಮಕ್ಕಳನ್ನ ಓದಿಸೋದಕ್ಕೋ ಟ್ಯೂಷನ್ಗೆ ಹಾಕೋದಕ್ಕೋ ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದು ತಾಯಿ ಕಷ್ಟ ಬಿಡ್ಬೋದು ಸಿಂಗಲ್ ಪೇರೆಂಟ್ ಇದ್ರೆ ಬಿಟ್ಟರೆ ಆ ಯಾವುದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಹಳ್ಳಿಯಲ್ಲಿರೋ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನುವಂಥ ಪದ ತಪ್ಪು ಅಂತ ನಾನು ಹೇಳ್ತೀನಿ ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂತವ್ರು ಇನ್ನೂ ಒಂದ್ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡ್ಬೇಕಾಗಿತ್ತು ಹೆಣ್ಮಕ್ಳೆ ಬಹಳ ಕಷ್ಟ ಸುಖ ನೋಡಿರುವಂತವ್ರು ವಿಚಾರವಂತಿಕೆಯಿಂದ ನಡೆಯುವಂಥವ್ರು ಒಂದು ಕುಟುಂಬನ ಕಾಪಾಡುವಂಥವ್ರು ಒಂದು ಕುಟುಂಬದಲ್ಲಿ ಒಳ್ಳೇದು ಕೆಟ್ಟದನ್ನ ನೋಡೋ ಅಂತ ವಿಚಾರದಲ್ಲಿ ಅವರಿಗೆ ಬಹಳ ಕಾಳಜಿ ಇರುತ್ತೆ ಜವಾಬ್ದಾರಿ ಇರುತ್ತೆ ಹೆಣ್ಮಕ್ಳು ತಿಳುವಳಿಕೆಯಿಂದ ನಡೀತಾರೆ ಸಂಸ್ಕಾರ ಇದೆ ಹೆಣ್ಮಕ್ಳಿಗೆ ಬೇಡ ಅಪವಾದಗಳನ್ನ ಹಾಕೋದು ಬೇಡ ಅಂತ ನಾನು ಹೇಳ್ತೀನಿ ಹೌದು ತಪ್ಪಾಗಿ ಮಾತಾಡಬೇಡಿ ಹೆಣ್ಮಕ್ಳ ಬಗ್ಗೆ ದಯಮಾಡಿ ತಪ್ಪಾಗಿ ಮಾತಾಡಬಾರ್ದು ಮಾತಾಡಬಾರ್ದಾಗಿತ್ತು ಒಂದು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿರೋರು ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರ್ಲಿ ನಗರ ಭಾಗದಲ್ಲೇ ಇರ್ಲಿ ಯಾವುದೋ ಒಂದು ಕಾರ್ಯಕ್ರಮ ಅವ್ರನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದಾನ ಹೇಳಬಾರ್ದಾಗಿತ್ತು ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ ಅದೆಲ್ಲ ರೈತರನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ವಾ ತಪ್ಪಾಗಲ್ವಾ ಅವ್ರ ಕಷ್ಟಗಳನ್ನ ನೋಡಿ ಕಷ್ಟಕ್ಕೆ ಸ್ಪಂದಿಸೋದಕ್ಕೋಸ್ಕರ ನಾವು ಇಂಥ ದಾರಿ ಮಾಡಿದೀವಿ ಇಂಥ ಕಾರ್ಯಕ್ರಮಗಳನ್ನ ತಂದಿದ್ದೀವಿ ಅಂತ ಹೇಳೋ ರೀತಿಯಲ್ಲೇ ಹೆಣ್ಮಕ್ಳನ್ನ ಪ್ರತಿ ದಿನ ಅವ್ರ ಕಷ್ಟ ನೋಡಿ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಒಂದು ಆರ್ಥಿಕವಾಗಿ ಸದೃಢನ ಮಾಡಬೇಕು ಅಂತಂದ್ರೆ ಅವ್ರ ಜೀವನದಲ್ಲಿ ಏನಾದ್ರು ಆಗ್ಲಿ ಪಕ್ಷದಿಂದ ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಮಾಡಿದೀವಿ ಗ್ಯಾರಂಟಿ ಕಾರ್ಯಕ್ರಮ ಯಾವ್ದಾದ್ರು ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ಯಾ ಎಲ್ಲರಿಗೂ ಅನುಕೂಲ ಆಗಿದೆ ಮಕ್ಳಿಗೂ ಮಾಡಿದೀವಿ ಓದ್ಕೊಂಡಿರೋಂತ ಗಂಡ್ ಮಕ್ಳಿಗೂ ಮಾಡಿದೀವಿ ಐ ಟಿ ಐ ಮಾಡಿದ್ರೆ ಸಾಕು ಡಿಪ್ಲೊಮಾ ಮಾಡಿದ್ರೆ ಸಾಕು ಎಲ್ಲಿ ಎಲ್ಲಿ ಕಡೆಗಣಿಸಿದೆ ಆ ಮಾತು ನಾವ್ ಹೇಳೋಂಗೆ ಇಲ್ಲ ಯಾವ ಸರ್ಕಾರ ಹತ್ತು ವರ್ಷಗಳಿಂದ ಎರಡೆರಡು ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ನಮ್ ಸರ್ಕಾರ ಹತ್ತು ತಿಂಗಳಾಯ್ತು ಬಂದು ಬಂದಿದ ತಕ್ಷಣ ನಮ್ ಇಡೀ ಜಿಲ್ಲೆಗೆ ಅನುಕೂಲ ಆಗೋ ಸಾವಿರ ಎಕರೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದ್ರೆ ಬರೀ ಹತ್ತು ತಿಂಗಳಲ್ಲಿ ಭರವಸೆ ಕೊಡೋದೇ ಬೇರೆ ಮಾತು ಕೊಟ್ಟಿದ್ರೆ ನಡ್ಕೊಳ್ಳೋದೇ ಬೇರೆ ಸರ್ಕಾರದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ ಗೌರವ ಇದೆ ನಮ್ ಸರ್ಕಾರ ಮಾತು ಕೊಟ್ಟಿಲ್ಲ ನಡ್ಕೊಂಡಿದೆ ಕೆಎಡಿ ಬಿತ್ ಮೂರು ಕೋಟಿ ಅನುದಾನನ ರೆವೆನ್ಯೂ ಗೆ ಕೊಟ್ಟು ಜಾಗ ಹಸ್ತಾಂತರ ಮಾಡಿಸಿಕೊಂಡಿದೆ ಇನ್ನೇನ್ ಮಾಡ್ಬೇಕು ಹತ್ತು ತಿಂಗಳೊಳಗಡೆ ಇನ್ನೇನ್ ಮಾಡಕ್ ಸಾಧ್ಯ ಆಗತ್ತೆ ಇಡೀ ಜಿಲ್ಲೆಯಲ್ಲಿರುವಂತ ವಿದ್ಯಾವಂತರಿಗೆ ಅನುಕೂಲ ಆಗತ್ತೆ ಯೋಚನೆ ಮಾಡಿ ಯಾವ್ದಾದ್ರೂ ಒಂದು ಇಂಡಸ್ಟ್ರಿಯಲಿಸ್ಟ್ಗೆ ಟಾಟಾ ಗ್ರೂಪ್ಸ್ ವಿಸ್ಟರ್ನ್ ಗ್ರೂಪ್ಸ್ ಯಾವ್ದೋ ಒಂದು ಜಾಗ ಕೊಟ್ರೆ ಇಪ್ಪತ್ತು ಎಕರೆ ಮೂವತ್ ಎಕರೆ ಐವತ್ತು ಎಕರೆ ಎಷ್ಟು ಬಂಡವಾಳ ಆಗುತ್ತೆ ನಿಮ್ಗೆ ಗೊತ್ತದೆ ಇವತ್ತು ಟಾಟಾ ಕಂಪ್ ಟಾಟಾ ಗ್ರೂಪ್ಸ್ ವಿಸ್ಟರ್ನ್ ಗ್ರೂಪ್ಸ್ ಜೊತೆ ಮರ್ಜ್ ಆಗಿದೆ ಎಷ್ಟು ಬಂಡವಾಳ ಹಾಕಿದೆ ಅದು ವಿಸ್ಟರ್ನ್ ಕಂಪನಿ ಏಟ್ ತೌಸಂಡ್ ಕ್ರೋರ್ಸ್ ಬಂಡವಾಳ ಆಗಿದೆ ಅದೇ ತರ ಥೌಸಂಡ್ ಏಕರ್ಸ್ ಅಲ್ಲಿ ಎಷ್ಟು ಬಂಡವಾಳ ಆಗ್ಬೋದು ನ್ಯಾಷನಲ್ ಕಂಪನೀಸು ಇಂಟರ್ ನ್ಯಾಷನಲ್ ಕಂಪನೀಸು ಎಲ್ಲಿ ನಮ್ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡ್ ಬಂದಿದೆ ನಮ್ ಸರ್ಕಾರ ಬಂದಿದ ಹತ್ ತಿಂಗಳಲ್ಲೇನೆ ಭರವಸೆ ಕೊಟ್ಟಿಲ್ಲ ಈಡೇರಿಸಿದೆ ಅಂತ ಹೇಳ್ಬೇಕು ನಾವ್ ಹೆಮ್ಮೆ